ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿ. ಟೈಮ್ ಬಂದುಬಿಟ್ಟು 6:30 ಆಗೈತ್ರಿ. ನೋಡ್ರಿ, ಹ್ಯಾಕೆ ಕೇಳಿಸ್ತೈತೆ ಅಕ್ಕಿ ಸೌಂಡ್. ಏನ ಆಡ್ನ ಮಕ್ಕೊಂಡೈತ್ರಿ, ನಾಳೆ ಕಟ್ಬೇಕು ಅವ್ರಿಗೆ. ಮಳೆ ಬಂದೈತಿ ರಾತ್ರಿ. ಇನ್ನು ಮಕ್ಕೊಂಡಾರ್ರಿ ಎಲ್ಲರೂ ಮನ್ಯಾಗ. ಹಂಗೆ ಸಾಲಿಗೆ ಕಳಿಸ್ಬೇಕ್ರಿ ಅವ್ರನ್ನ ಇವತ್ತು. ನಾಷ್ಟ ಮಾಡಿಸಿ ಕಳಿಸ್ತೀನಿ ರೀ ಸಾಲಿಗೆ. ಇವತ್ತಿನ ರುಟೀನ್ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ.
ನೋಡಿರಿ, ನಾಷ್ಟಕ್ಕೆ ಏನು ಮಾಡಾಕತ್ತೀನಿ ತೋರಿಸ್ತೀನಿ. ಪಡ್ಡು ಮಾಡಾಕತ್ತೀನಿ ನೋಡಿರಿ. ನಿನ್ನೆ ಉಳ್ದಿದ್ದು ರಾತ್ರಿ, ನಿನ್ನೆ ಉಳ್ದಿದ್ದು ಹಿಟ್ಟನ್ನು ನೋಡಿರಿ, ಅದು ಫ್ರಿಜ್ನಾಗ ಇಟ್ಟಿದ್ದೆ ರೀ. ಅದಕ್ಕೇನಾಗಿಲ್ಲ ರೀ. ಮುಂಜಾನೆ ಪಡ್ಡು ಹಾಕಿ ಕೊಡಾಕತ್ತೀನಿ ರೀ ಹುಡುಗರಿಗೆ. ಅವರು ತಿಂದು ನಾಷ್ಟ ಮಾಡಿ ಉಳ್ಕಾದ ಒಟ್ಟರು ನಾಷ್ಟ ಮಾಡ್ಯಾರಿ. ನನಗೊಂದು ಸ್ವಲ್ಪ ಐತೆ ನೋಡಿರಿ, ನಾನು ಹಾಕೊಂಡು ನಾಷ್ಟ ಮಾಡ್ಬೇಕು ರೀ. ನಾ ಜಳಕ್ಕಿಲ್ಲ ರೀ, ಏನೂ ಇಲ್ಲ. ಜಳಕ ಮಾಡಿ ನಾಷ್ಟ ಮಾಡ್ಬೇಕು ರೀ. ಹುಡುಗರಿಗೆ ಬುತ್ತಿ ಕಟ್ಕೊಂಡು ಹೋದ್ರಿ ದೊಡ್ಡವನು. ನಮ್ಮ ಮನೆಯವರು ನಾಷ್ಟ ಮಾಡಾಕತ್ತಾರೆ ಅಲ್ಲಿ. ಪಡ್ಡಂತೂ ಮಸ್ತಾಗಿದ್ದು ರೀ, ತಿಂದ್ರಿ ಎಲ್ಲರೂ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದೈತೆ ರೀ, ಅದನ್ನು ನಾ ಮಾಡ್ಕೊಂಡು ತಿನ್ಬೇಕು ರೀ. ಇನ್ನು ಒಗ್ಯಾಣ ಬಾಂಡೆ ಎಲ್ಲ ಕೆಲಸ ಐತ್ರಿ. ನಿನ್ನೆ ಅಡ್ಡಾಡಿ ಬಂದೀವಿ ಅಲ್ಲೆಲ್ಲ ಕಡೆ ಹೊರಗೆ ಹೋಗಿ. ಅದೇ ಅಡಿಗೆ ಇತ್ತು ರೀ ಇನ್ನೊಂದು ಸ್ವಲ್ಪ. ಅದನ್ನೇನು ಮಾಡೋದು, ಕರ್ಚಿಕಾಯಿ ಅದು ತಿನ್ನಂಗಿಲ್ಲ ರೀ ಅವರು.
ತೊಗೊಂಡಿಲ್ಲ ನೀನು ಎಲ್ಲ ನಿಕ್ಕಿಲ್ಲ ಚಪ್ ಇದು ಆಟೋ.
ಬೂಟು ಎಲ್ಲ ಬ್ಯಾಗ್ನ ಹಾಕಿ.
ನಿಕ್ಕಿಲ್ಲ ಚಿನ್ನ್ಯಾ. ಚಿನ್ನ್ಯಾ ಒಂದು ಭಾಳ ಆಗಾವ ಒಂದು ಒಟ್ಟ ಗಾಡಿ ಹೊಡಿಲಾಕ ಬಂದ್ರೆ ಎಷ್ಟು ಹೊಡಿತಾನೋ. ಒಬ್ರು ಬ್ಯಾಗ್ ಮುಂದಿಡ್ರಿ. ತಣ್ಣೀರ ಭಾಳ ಜಳಕ ಮಾಡಬೇಡ. ಮಳಿ ಹಿಂಗೆ ಬರಾತಿತ್ತಂದ್ರೆ ಸುಮ್ಮನೆ ಹಂಗೆ ಕೈಕಾಲು ಮಾಡಿ ತಕೋರಿ, ತಂಪಾಕೈತಿ. ಮತ್ತು ನಿಮ್ಮ ಮಮ್ಮಿ ಪಾಪ ಅಂದ್ ಭಯಪಟ್ಟ ಐತಿಲ್ಲ ನಿಕ್ಕಿಲ್ಲ ಬಾ, ಫೋನ್ ನಂಬರ್ ಹಚ್ಚುತ್ ಬಾ ಅವ್ರಿಗೆ ಯಾರಿಗಾರ. ಇನ್ನು ಬರಬೇಡ್ರಿ ಇನ್ನು ಜಲ್ದಿನ.
ಇದು ದೊಡ್ಡದಿದ್ದು ಮುಂದೆ ಮುಂದೆ ಕೊಡಲ್ಲಿ, ಮುತ್ಯಾನ ಮುಂದೆ ಕೊಡು ಬ್ಯಾಗ್. ನಿಕ್ಯಾ ಹೋಗಾಕತ್ತನ ಹಾಳಾಕೈತಿ 2-3 ದಿನ. ಆಯಿ ಆಯಿ ಅದು ಅನ್ಕೋತ ತಿಂದು ಒಟ್ಟು. ಕಾಲು ಚೆನ್ನಾಗಿ ಇಟ್ಕೋಚಿನ. ಬುಕ್ ಅದೆಲ್ಲ ತೊಗೊಂಡ್ರಿ ಇಲ್ಲಿ, ಏನು ಮರ್ತಿಲ್ಲ ಇಲ್ಲಿ. ಅವರು ಆದ್ರಿ, ಅವ್ರನ್ನ ಕಳಿಸಿದೆ. ಜಳಕ ಮಾಡ್ಬೇಕ್ರಿ ನಾ. ನೀರ್ನು ಕಾದಾವ್ರಿ ಇಲ್ಲಿ. ಜಳಕ ಮಾಡಿ ಸಿಕ್ತು ನೋಡ್ರಿ. ನಾ ನಾಷ್ಟ ಮಾಡ್ಬೇಕು. ನಾಷ್ಟ ಅವ್ರಿಗೆ ಮಾಡಿ ಕಳ್ಸಿನ್ರಿ. ಪಡ್ಡು ಮಾಡಿದ್ದೇವ್ರಿ ಇಂದ.
ನೋಡಿ ಸ್ನೇಹಿತರೆ, ನನ್ನ ಜಳಕನೂ ಆಯಿತು, ಪೂಜೆ ಕೂಡ ಆಗೈತ್ರಿ. ನಾಷ್ಟ ಮಾಡ್ಬೇಕ್ರಿ ನಾ. ಅವೇ ಪಡ್ಡು ಮಾಡಿದ್ದೆ, ಅವತ್ತು ನಾಷ್ಟ ನೋಡ್ರಿ ಅಡ್ಗೆ. ನಿನ್ನೆದ ದೋಸೆ ಹಿಟ್ಟು ಉಳ್ದಿತ್ತು ರೀ. ನಿನ್ನೆ ದೋಸೆ ಭಾಳ ಮಾಡಲಿಲ್ಲ ರೀ ಊರಾಗ ಹೋಗೋದಶಿಂದ. ಅದೇ ಹಿಟ್ಟು ಫ್ರಿಜ್ನಾಗ ಒಯ್ದಿಟ್ಟು ಇವತ್ತು ಮುಂಜಾನೆ ಮಾಡಿ ನೋಡ್ರಿ. ಟೈಮ್ ನೋಡ್ರಿ ಈಗ 9, 9:30 ಆಗೈತೆ ನೋಡ್ರಿ ಟೈಮ. ನೋಡ್ರಿ ಹಕ್ಕಿಗಳ ಸೌಂಡ್ ಹೆಂಗೆ ಬರ್ತೈತ್ರಿ ನಮ್ಮ ಊರಾಗಿನ ಈ ಹೊತ್ತಾದ್ರೂ ನಡೀರಿ. ಯಾರಿಗೆಲ್ಲ ಹಳ್ಳಿ ವಿಡಿಯೋ ಇಷ್ಟ ಆಕೈತಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ಮನಸ್ಸಿನ ಅಭಿಪ್ರಾಯನ ತಿಳಿಸ್ರಿ ಪ್ಲೀಸ್. ಯಾರೂ ವಿಡಿಯೋ ಇವತ್ತೇನು ಅಡುಗೆ ಏನು ಭಾಳ ಮಾಡಿಲ್ಲ, ಅವ ಅಷ್ಟು ಪಟ್ಟು ಮಾಡಿದೆ ರೀ. ನನ್ನ ಮಗನೂ ಸಾಲಿಗೆ ಹೋಗ್ಯಾನ ರೀ, ಅವರು ಅಷ್ಟರು ಹೋದ್ರ ಸಾಲಿಗೆ. ನಿನ್ನೆ ಮಾಡಿದ್ದು ಕರ್ಚಿಕಾಯಿ ಅದಾವ್ರಿ, ಇನ್ನೂ ಒಂದು ಸ್ವಲ್ಪ ಕರ್ಚಿಕಾಯಿ ಸಾಂಬಾರು ಐತ್ರಿ, ರೈಸ್ ಮಾಡ್ಬೇಕ್ರಿ. ಬಾಂಡೆ ನೋಡ್ರಿ ರಾತ್ರಿನ ತೊಳೆದ್ರಿ, ಮುಂಜಾನೆ ಭಾಳ ಆಕ್ಕಾವತ್ತೇಳಿ ರಾತ್ರಿನೆಲ್ಲ ತೊಳೆದನ್ರಿ. ಈಗಿನ್ನು ಮತ್ತೆ ಬಾಂಡೆ ಅದಾವ್ರಿ, ಒಗ್ಯಾಣ ಒಗಿಬೇಕ್ರಿ ನಾ. ನೀರು ಬಂದಾವ್ರಿ, ನೀರು ಒಗ್ಯಾಣ ಹೋಗೋದು, ಬಾಂಡೆ ತೊಳೆದು ಅಂಗಡಿಗೆ ಹೋಗ್ಬೇಕ್ರಿ ನಾ. ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡ್ರಿ. ಇವತ್ತಿನ ರುಟೀನ್ ಹೆಂಗೆ ಬರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ನನಗರೆ ಒಂದು ಸ್ವಲ್ಪ ಬೇಜಾರು ಆದಂಗೆ ಆಗಿಬಿಟ್ಟೈತ್ರಿ. ಮಕ್ಕಳೆಲ್ಲ ಸಾಲಿಗೆ ಹೋಗೋಣ 2-3 ದಿನ ಇದ್ರಿ ಅವ್ರ ಜೊತೆ ಅಲ್ಲಿ ಊರಾಗ ಹೋಗೋದು, ಇಲ್ಲಿ ಮನ್ಯಾಗ ಇದು ಮಾಡ್ಕೋತಿದ್ರಿ, ರಾಖಿ ಹಬ್ಬ ಓಡ್ಯಾಡ್ಕೋತಿದ್ರಿ. ಹೋಗೋಣ ಮನ್ಸಿಗೆ ಒಂಥರ ಬೇಜಾರು ನೋಡ್ರಿ. ಅವ್ವ ಬೇರೆ ಭಾಳ ಅನ್ನಕತ್ತಾರ, ಜಮ್ಖಂಡಿಗೆ ಏನೋ ಬಂಗಾರ ತೊಗೊಳೋದೈತತ್ರಿ. ನನಗೇನು ಹೋಗೋದು ಬರೋದು ಆಗೋದಿಲ್ವ ಅಂತ ಅನ್ನಕತ್ತೀನಿ. ನೋಡ್ತೀನಿ ರೀ ಏನಾಕೈತಿ, ಹೋಗೋದಾದ್ರೆ ಹೋಗ್ತೀನಿ ರೀ, ಇಲ್ಲ ಅಂದ್ರೆ ನಿನ್ನೆ ಅಡ್ಡಾಡಿ ಬಂದ ಸುಸ್ತು ಬಂದಂಗೆ. ನಾ ಒಂದು ಸ್ವಲ್ಪ ಎಲ್ಲಾರ ಹೊರಗೆ ಹೋಗಿ ಬನ್ನಿ ಅಂದ್ರೆ ನೋಡ್ರಿ ಸುಸ್ತು ಬಂದಂಗೆ ಆಗ್ಬಿಡ್ತೈತೆ ರೀ. ಏನೇನೋ ನನಗರೆ ಅಷ್ಟು ಸೂಕ್ಷ್ಮ ಜೀವನ ಆದಂಗೆ ಆಗ್ಬಿಟ್ಟೆ ನೋಡ್ರಿ ನಾನು. ಅಂಗಡಿಗೆ ಹೋಗಿ ಸಿಕ್ತು ನೋಡ್ರಿ. ನಾ ಒಗ್ಯಾನ ಭಾಂಡೆ ಮಾಡ್ಬೇಕ್ರಿ, ಒಗ್ಯಾನ ಭಾಂಡೆ ಮಾಡಿ ಅಂಗಡಿಗೆ ಹೋಗ್ತೀನಿ ರೀ. ಆಡ ಒಂದು ಕಟ್ಬೇಕು ರೀ, ಹೋದ ಅಲ್ಲೇ ಇಲ್ಲೇ ಐತ್ರಿ ನಾ.
ಬರ್ರಿ ಹೋಗೋಣ್ರಿ ಅಂಗಡಿಗೆ.
ನೋಡಿರಿ, ಒಗ್ಯಾನೂ ಒಗೆದು ಹಾಕಿನ್ರಿ ಎಲ್ಲ. ನಮ್ಮ ಮನ್ಯಾನವ್ರು ಬಂದ್ರಿ, ಅವರಿಗೆ ಸ್ಟಿಂಗ್ ಅದೆಲ್ಲ ತೊಗೊಂಬಂದು ಅಲ್ಲಿ ಹೆಚ್ಚಾರ ನೋಡಿರಿ. ಹಳ್ಳ್ಯಾಗ ವ್ಯಾಪಾರ ಮಾಡೋದು ಭಾಳ ಕಷ್ಟ ನೋಡಿರಿ. ಗಾಡಿ ಬರ್ಲಿಕ್ಕಂದ್ರೆ ಹೋಗಿ ಅವು ಎಲ್ಲಿ ಇರ್ತಾವೆ ಅಲ್ಲೇ ಹೋಗಿ ತರ್ಬೇಕಾಕತ್ರಿ. ತಂದಿದ್ರಿ ಅವರು. ಕೀಲಿನೂ ಇಲ್ಲೇ ಐತ್ರಿ ಮನ್ಯಾಗ, ಕೀಲಿ ತೊಗೊಳಕ್ಕೆ ಒಳಗೆ ಹೋಗ್ಯಾರ ರೀ. ಅವಾಗ ನಾ ಏನು ಅನ್ನತ್ತೀರಿ, ಅವ್ವ ಫೋನ್ ಹಚ್ಚಾರಿ, ಜಮ್ಖಂಡಿಗೆ ಬಾ ಅನ್ನತ್ತಾಳು, ಬಂಗಾರ ತೊಗೋತಾಳ, ಆಕಿ ಗೊತ್ತಾಗಂಗಿಲ್ಲ ಬಾ ಅನ್ನತ್ತಾಳ. ಈಗ ಯಾರು ಬಿಟ್ಟು ಬರ್ಬೇಕು ನಿನ್ನ? ಗಪ್ಪಸ್ ಇಲ್ಲ ಏನೂ ಇಲ್ಲ, ಇಟ್ಟು ತನ್ನಾರೆ ಹಚ್ಬೇಕಿಲ್ಲ ನಿಮ್ಮವ್ವ ಮತ್ತು ಫೋನ. ಬಬ್ಲೇಶ್ವರಕ್ಕೆ ಹೋಗೋ ಮುಂದೆ ಕರ್ಕೊಂಡು ಬಬ್ಲೇಶ್ವರಕ್ಕೆ ಹೋಗೋ ಮುಂದೆ ಇಳಿಸಿ ಹೊಕ್ಕಿದ್ದೆಲ್ಲ ನಿನಗೂ ಅಲ್ಲೇ ಅಂತಂದ್ರಿ. ನಾನು ಅಂಗಡಿಗೆ ಹೋಗಿ ವಿಚಾರ ಮಾಡ್ತೇನೆ ಅನ್ನಕತ್ರಿ. ಅಂಗಡಿಗೆ ಹೋದಿವಿ ರೀ. ಅಂಗಡಿಗೆ ಹೋಗೋಣ ಅಂಗಡಿಗೆ ಹೋಗೋಣ ಹೋಗುನು ಅಂದ್ರಿ. ಮನೆಗೆ ಬಂದು ರೆಡಿಯಾಗಿ ಹೊಂಟೀವಿ ನೋಡ್ರಿ. ಈಗ ಪಡ್ಸಲ್ಗಿ ಬ್ರಿಡ್ಜ್ ನೋಡ್ರಿ, ಇದು ಜಮ್ಖಂಡಿಗೆ ಹೋಗೋ ಹವೇದಾಗ ಐತೆ ನೋಡ್ರಿ. ಪಡ್ಸಲ್ಗಿ ಬ್ರಿಡ್ಜ್ ಹೊಂಟೀವಿ. ಸ್ವಲ್ಪ ತಗೊಂಡು ಕ್ಲಿಪ್ಪಿಂಗ್. ಗಾಡಿ ಭಾಳ ರೀ, ಗಾಡಿ ಒಂದು ಬರಾಕತ್ತಿದ್ರಿ. ಅವಾಗೂ ನಾ ರೋಡ್ ಸೈಡ್ ವಿಡಿಯೋ ಮಾಡಿದ್ದಿಲ್ಲ ರೀ. ಹೋಗಾಕ ಭಯ ಭಯ ಬರಾಕತ್ತಿತ್ತು. ಸ್ವಲ್ಪ ತೊಗೊಂಡಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಐತ್ರಿ ಇದು ಕೃಷ್ಣಾ ನದಿ ನೋಡ್ರಿ ಇದು. ಜಮ್ಖಂಡ್ ಮೊನ್ನೆ ಎಲ್ಲ ಮಳೆಯಾಗಿ ರೋಡ್ ಮ್ಯಾಗ ಬಂದುಬಿಟ್ಟಿದ್ದು ಹತ್ರ ನೀರೆಲ್ಲ. ಈಗ ಮತ್ತೆ ಮಳೆ ಇಲ್ರಿ, ಕಡೆ ಕಡಿಮೆ ಆಗೈತ್ರಿ. ಅದಕ್ಕೆ ಬೈಲು ಐತೆ ಅನ್ನಕತ್ತಿದ್ರು ನಮ್ಮ ಮನ್ಯಾನವರು. ಅದು ನೋಡ್ರಿ ಕೃಷ್ಣಾ ನದಿದು ಇದು ನೋಡ್ರಿ. ಅದು ಹೆಂಗೆ ಮಾಡಿ ನೋಡ್ರಿ ವಿಡಿಯೋ ಏನು ಇದನ್ನ ಆಗಿಲ್ರಿ. ಜಮ್ಖಂಡಿಗೆ ಹೊಂಟಿದ್ವಿ ರೀ. ಅವ್ವ ಏನ ಬಸ್ನ್ಯಾಗ ಅದಾಳತ್ರಿ, ನಾವು ಗಾಡಿ ಮ್ಯಾಗ ಹೊಂಟಿದ್ದೀವಿ ರೀ. ಜಮ್ಖಂಡಿಗೆ ಹೋಗಿ ಸಿಗ್ತೀವಿ ನೋಡ್ರಿ. ನೋಡ್ರಿ ಜಮ್ಖಂಡಿಗೆ ಹೊಂಟೀವಿ ರೀ. ಜಮ್ಖಂಡಿಗೆ ಬಂದೀವಿ ರೀ. ಅವ್ವ ಇನ್ನೂ ಬಸ್ಸನ್ನು ಸಿಗ್ವಲ್ತು ನನಗೆ ಅನ್ನತ್ತಾರ. ಬಿಜಾಪುರ ಮ್ಯಾಗಿಂದ ಹಾಶ್ ಬರಾಕತ್ತಾರೆ. ಅಲ್ಲಿ ಹೋಗಿ ಬಂಗಾರ ಅಂಗಡ್ಯಾಗ ಕೂತು ಏನು ಮಾಡೋದು ಅಂತೇಳಿ ಇಲ್ಲೇ ರೋಡಿಗೆ ತರ್ಬಿಸಿ ಆಲದ ಗಿಡದ ಬಡ್ಡ್ಯಾಗ ಅಲ್ಲೇ ನಿಂತಿದ್ದೀವಿ ರೀ. ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ ವಿಡಿಯೋ. ಮಸ್ತ್ ಐತ್ರಿ. ಸಾಲು ಐತ್ರಿ ಅಲ್ಲಿ ಬಾಜು ಒಂದು ಆಲದ ಗಿಡ, ದೊಡ್ಡ ಆಲದ ಗಿಡ ಐತ್ರಿ ಇದು. ಆಲದ ಗಿಡದ ಬಡ್ಡ್ಯಾಗ ನಿಂತಿದ್ದೆ ರೀ. ನೆರಳೂ ಐತ್ರಿ, ಅಲ್ಲೇ ಕೂತೀರಿ. ಭಾಳ ಹೊತ್ತನ ಬರಲಿಲ್ಲ ರೀ ಅವ. ಒಂದು ತಾಸು ಮ್ಯಾಗ ಬಂದವ್ರು ಅಲ್ಲಿ ಕೂತಿಂದ ನೋಡ್ರಿ. ದೇವ್ರ ಗುಡಿ ಐತ್ರಿ ಅಲ್ಲಿ. ಗಾಡಿ ತರ್ಬಿಸಿ ನಮ್ಮ ಮನ್ಯಾನವ್ರು ಕೂತಾರೆ ಅಲ್ಲಿ. ನಾನೊಂದು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ನೋಡಾಕತ್ತಿದ್ದೆ. ಮುಖ ಕವರ್ ಮಾಡ್ಕೊಂಡಿದ್ರೆ ಮುಖ ಎಲ್ಲ ಒಂಥರ ಬೆವ್ರು ಬೆವ್ರು ಬಂದಂಗೆ ಆಗ್ಬಿಟ್ಟೈತ್ರಿ. ನನ್ಗೆ ಗಾಳಿ ಬಡಿತಂದ್ರೆ ಕಿವಿಗೆ ಒಂಥರ ಇದು ಆದಂಗೆ ಆಕೈತ್ರಿ. ಗಾಳಿ ಬಿಡೋಣ ಇದು ಆಕೈತೆ ನೋಡ್ರಿ. ಅಲ್ಲಿ ಅವ್ವ ಇನ್ನೂ ಲೇಟ್ ಆಗಾನ ರೀ. ಇಲ್ಲಿ ಶೋರೂಮ್ ಐತೈತ್ರಿ ಇದು. ಯಾವುದೋ ಎದ್ರದ್ದು ಶೋರೂಮ್ ಐತೆ ನೋಡ್ರಿ. ಟ್ಯಾಕ್ಟ್ರುಗಳು, ಪವರ್ ಟೇಲರ ಏನೇನು ಅದಾವತ್ರಿ ಅಲ್ಲಿ ನೋಡಕ್ಕೆ ಕರ್ಕೊಂಬಂದಿದ್ರು ನಮ್ಮ ಮನೆಯವ್ರು. ನೋಡಾಕತ್ತಿರು ನೋಡ್ರಿ. ದೂರ ಭಾಳ ಐತ್ರಿ ಅದು. ಯಾವುದೋ ಕಾಲೇಜ್ ಮಗ್ಲು ಐತ್ರಿ ಅಲ್ಲಿ ಜಮ್ಖಂಡ್ಯಾಗ. ಹೊರಗೆ ಪ್ಲಾಟ್ನ್ಯಾಗ ಐತ್ರಿ ಅಲ್ಲಿ. ಒಳಗೆ ಎಲ್ಲ ಸಬ್ಸಿಡಿ ಒಳಗೆ ಇದು ಆಗಿದ್ದು ರೀ. ಅವು ಗಾಡಿಗಳು ಏನು ಇದು ಆಗಿರ್ತಾವಲ್ಲ, ಸಬ್ಸಿಡಿ ಹಾಕಿದವ್ರು ಎಲ್ಲ ಗಾಡಿ ಇಲ್ಲೇ ಬಂದಿರ್ತಾವೆ ಅಂತ ಹೇಳಾಕತ್ತಿದ್ರಿ ಅವರು. ಊಟಕ್ಕೆ ಬಿಟ್ಟಿದ್ರಿ ಮಧ್ಯಾಹ್ನದಾಗ 2ಕ್ಕೆ. ಒಂದು 10 ನಿಮಿಷ ಕೂತೀವಿ ಅವ್ರು ಊಟ ಆಗೋ ಮಟ್ಟ, 10-15 ನಿಮಿಷ ಊಟ ಆಗೋಣ ನಾವೇ ನೋಡಿ ಬರ್ತೀವಿ ರೀ ಅಂತ ಅನ್ನತ್ರ ನಮ್ಮ ಮನ್ಯಾನವರು. CC camera ಇರ್ತಾವೆ ರೀ, ನಿಮ್ಗೆ ಹಂಗೆ ಅಲಾವ್ ಇಲ್ರಿ ಒಳಗೆ ಹೋಗಾಕ, ನಾವು ತೋರಿಸ್ಬೇಕಾಕೈತ್ರಿ ಅಂತ ಅನ್ನತ್ರ. ಅವ್ರು ಮುಂದೆ ಕರ್ಕೊಂಡು ಹೊಂಟಾರೆ ಅವ್ರನ್ನ ತೋರ್ಸಾಕ. ನನಗೂ ನೋಡು ಕ್ಯೂರಿಯಾಸಿಟಿ ಆಯ್ತು ರೀ, ಎಂಥವು ಇರ್ತಾವೆ ನೋಡಿರಿ. ಮಸ್ತ್ ಅದಾವೆ ರೀ ಎಲ್ಲ ಸಣ್ಣ ಸಣ್ಣ ಯಾವ ಎಲ್ಲ ಥರ ಗಾಡಿಗಳು ಅದಾವೆ ನೋಡಿರಿ ಅಲ್ಲಿ. ಕೃಷಿ ಒಳಗೆ ಏನು ಕೆಲಸ ಮಾಡ್ತಾರಲ್ಲ ಎಲ್ಲರಿಗೆ ಎಲ್ಲ ಥರ ಸಾಮಾನುಗಳು ಅದಾವೆ ರೀ. ನಾ ಅಂದೆ ಗಿರಣಿ ಅದು ಇರಂಗಿಲ್ಲೇನು ರೀ ಇಲ್ಲ ಅಂತ ಅನ್ನತ್ತಿದ್ದೆ ರೀ. ಇಲ್ಲರಿ, ಅವು ಗಿರಣಿ ಅದು ಮನೆ ಯೂಸ್ ಆಗೋ ಸಾಮಾನು ಇಲ್ಲರಿ ಇವೆಲ್ಲ ಕೃಷಿ ಒಳಗೆ ನೋಡಿರಿ. ಅವು ಎಣ್ಣೆ ಹೊಡಿತಾರಲ್ಲ ಅವು ಪಂಪ ರೀ, ಅವು ರುಟ್ರು ಮತ್ತು ಮಸೀನು ಗೊಂಜಾಳ ಮಿಷನ್ಗೆ ಹಾಕುರಿ ಮತ್ತು ಇಂಜನ್ಗಳು, ಇವು ಸಾಮಾನು ಇಲ್ಲ ಅನ್ನಂಗಿಲ್ಲ ನೋಡಿರಿ, ಎಲ್ಲ ಅದಾವೆ ರೀ ಅಲ್ಲಿ. ಅಲ್ಲಿದ್ದು ಮುಗಿಸ್ಕೊಂಡು ಹೊಳ್ಳಿ ವಾಪಸ್ ಊರಿಗೆ ಬರಾಕತ್ತಿದ್ದೀವಿ ರೀ. ಪೊಲೀಸರು ಇದು ಐತೆ ನೋಡಿರಿ, ಇದು ಏನು ವೈಟ್ ಬೋರ್ಡ್ ಇರ್ಲಿಕ್ರೆ ಪೊಲೀಸ್ರು ಹಿಡ್ದು ಹಿಡ್ದು ಚೆಕಿಂಗ್ ಮಾಡಿ ಬಿಡಾಕತ್ತಿದ್ರಿ. ಜಮ್ಖಂಡ್ದಿಂದ ಮುಗಿಸ್ಕೊಂಡು ಬಂಗಾರ ಅಂಗಡ್ಯಾಗ ಏನು ವಿಡಿಯೋ ಮಾಡಲಿಲ್ಲ ರೀ. ನನಗರೆ ಸುಸ್ತು ಬರಾಕತ್ತಿದ್ರಿ, ಕೂತು ಬಿಟ್ಟೆ ರೀ. ಹೊರಗೆ ಹೋಗಿ ಕೂತೆ ರೀ. ಅವ್ವ ಬರೋ ಅವ್ವಗಳು ನೋಡಾಕತ್ರ ಅವರು. ಮುಗಿಸ್ಕೊಂಡು ಬರಾಗ ನೋಡಿರಿ ಮತ್ತೆ ವಿಡಿಯೋ ಮಾಡ್ಕೊಂಡೇನಿ ರೀ. ಅದು ಪಡ್ಸಲ್ಗಿ ಪೂಲ್ ಮ್ಯಾಗ. ಪಡ್ಸಲ್ಗಿ ಪೂಲ್ ಮ್ಯಾಗ ನೋಡಿಕೊಂಡು ಬ್ಯಾಗ್ನಾಗ ಮೊಬೈಲ್ ಇಟ್ಟೀನಿ ರೀ. ಮೊಬೈಲ್ದೊಂದಿಟ್ಟು ಭಾಳ ಇದು ಆಗಿಬಿಡ್ತು ನೋಡಿರಿ. ನಮ್ಮ ಮನ್ಯಾನವ್ರು ಕಾಣಕತ್ತಾರ ನೋಡಿರಿ. ಗಾಳಿಗೆ ಮುಖ ರೀ ಒಟ್ಟೆ ಮೊಬೈಲ್ ಕವರ್ ಉಲ್ಟಾ ಹೊಳ್ಳಿ ಹೊಳ್ಳಿ ಬೀಳಾಕತ್ರಿ. ಅದು ಕೈಯಾಗ ಮೊಬೈಲ್ ಹಿಡಿಲಾಕ ಇದು ಆಗವಲ್ಲಾಗಿತ್ತು ರೀ ನನಗರೆ. ಮಸ್ತ್ ಐತ್ರಿ ನೀರು ನೋಡೋಣ ನನಗರೆ ಅಷ್ಟು ಇದು ಆಕೈತಿ. ಸಮೀಪ ಹೋದ್ರೆ ನನಗೆ ಭಯ ಬರ್ತೈತೆ ರೀ ನೀರು ನೋಡೋಣ ಒಂಥರ. ನೀರಿನ ಮಗ್ಲು ಹೋಗೋಣ ನಾನೇ ಒಳಗೆ ಬೀಳ್ತೀನೇನೋ ಅನ್ನೋ ನೀರಾಗ ನಂಗೆ ಅಷ್ಟು ಥರ ಭಯ ಆಗಿಬಿಡ್ತೈತೆ ರೀ. ಅದೇನೇನೋ ನೀರಿಗೆ ನನಗೆ ನೋಡಿರಿ ಸಣ್ಣಾಗಿರ್ತಾವ ಒಂದು ಸಲ ನೀರಾಗ ಮುನ್ಗಿದ್ದೈತ್ರಿ, ಅವಾಗಿಂದ ಭಯ ಆಗಿಬಿಡ್ತೈತೆ ರೀ. ನಾನು ನೀರು ನೋಡೋಣ ಒಂಥರ ಚಕ್ರ ಬಂದಂಗೆ ಆಗಿಬಿಡ್ತೈತೆ ರೀ. ಮುಗಿಸ್ಕೊಂಡು ಬಂದ್ವಿ. ರಾತ್ರಿ 8 ಆಯ್ತು ರೀ ಟೈಮ್, 7:45 ಆಗಿತ್ತು ರೀ ರಾತ್ರಿ. ನೋಡಿರಿ ಎಷ್ಟು ಮಸ್ತ್ ಐತ್ರಿ. ನಮ್ಮೂರು ಸಮೀಪ ಬರಾಕತ್ತೀವಿ ರೀ. ಸ್ವಲ್ಪ ತೊಗೊಂಡಿನಿ. ರಾತ್ರಿ 7:30 7:45 ಆಗೈತೆ ರೀ. ಹುಡುಗ ಅಂಗಡಿ ತೆರ್ಕೊಂಡು ಕೂತಾನೇನು ಮಾಡ್ಯಾನೋ ಅಂದ್ಕೊಂಡೀವಿ ರೀ. ತೆರೆದಿದ್ರಿ ಅವನು ಅಂಗಡಿ. ಇವತ್ತು ನಿನ್ನೆ ಹುಣ್ಣಿಮೆ ಆಗೈತೆ ರೀ. ಇವತ್ತು ಹುಣ್ಣಿಮೆಗತ್ಲೆ ಚಂದ್ರಾಮ್ ರೀ ರೌಂಡ್ ಪೂರ ರೌಂಡ್ ಆಗಿಬಿಟ್ಟ ನೋಡಿರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕೈತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಎಲ್ರಿಗೂ ಗುಡ್ ನೈಟ್ ನೋಡಿರಿ. ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಗುಡ್ ನೈಟ್.